ದೇಶ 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 ನನ್ನದು, ದೇಶ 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 ನನ್ನದು. ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು. ದೇಶ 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 ನನ್ನದು, ದೇಶ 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 ನನ್ನದು. ಹರಿ ಹರಿಯುವ ನೀರ ಕಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣು. ಇವತ್ತು ಗಣರಾಜ್ಯೋತ್ಸವ, ಅದರಲ್ಲೂ ವಿಶೇಷವಾಗಿ 75ನೆಯ ಗಣರಾಜ್ಯೋತ್ಸವ. ಅಂದರೆ ನಮ್ಮಲ್ಲಷ್ಟೇ ಅಲ್ಲ, ಒಟ್ಟು ಎಲ್ಲ ಕಡೆಯೂ 25 ವರ್ಷ, 50 ವರ್ಷ, 75 ವರ್ಷ, 100 ವರ್ಷ, ಇದಕ್ಕೊಂದು ಸ್ವಲ್ಪ ವಿಶೇಷ ಮಹತ್ವ ಕೊಡ್ತಾರೆ ಅಲ್ವಾ? 25ಕ್ಕೆ ಬೆಳ್ಳಿ, 50ಕ್ಕೆ ಏನಂತಾರೆ ಸುವರ್ಣ, 75ಕ್ಕೆ ಅಮೃತ ಮಹೋತ್ಸವ ಅಂತಾರೆ, ವಜ್ರ ಮಹೋತ್ಸವ ಅಂತಾರೆ. 100 ವರ್ಷಕ್ಕೆ ಶತಮಾನೋತ್ಸವ, ಪ್ಲಾಟಿನಮ್ ಜೂಬ್ಲಿ ಅಂತಾರೆ ಅದಕ್ಕೆ. ಮೊನ್ನೆ ಮೊನ್ನೆ ಅಂದರೆ 22ನೇ ಇಸ್ವಿಯಲ್ಲಿ ಸ್ವಾತಂತ್ರ್ಯ ಅಮೃತ ಮಹೋತ್ಸವ ಆಚರಣೆ ಮಾಡಿದ್ವಿ. ಮೋದಿಯವರು ವಿಶೇಷವಾಗಿ ಉತ್ಸವ ಪ್ರಿಯರು, ಉತ್ಸಾಹನೂ ಹೌದು, ಆದರೆ ಉತ್ಸವಗಳನ್ನು ರೂಪಿಸೋದ್ರಲ್ಲಿ ಅವರು ಬಹಳ ಮುಂದಿದ್ದಾರೆ.
ಪ್ರಾಯಶಃ ಇನ್ಯಾರಾದರೂ ಇದ್ದಿದ್ರೂ ಇಷ್ಟೊಂದು ಉತ್ಸವಗಳನ್ನು ಮಾಡ್ತಿರ್ಲಿಲ್ಲ ಅಂತ ಕಾಣಿಸುತ್ತೆ. ಯಾಕಂದರೆ 50ನೇ ವರ್ಷದ ಆಚರಣೆಗೆ ನಾನು ನೆನಪಿದೆ, ಸ್ವಾತಂತ್ರ್ಯ ದಿನದ 50 ವರ್ಷ ಎಷ್ಟನೇ ಇಸ್ವಿಲಾಯಿತು? 97ರಲ್ಲಿ, ಹೌದಾ ಇಲ್ಲ? 47ರಲ್ಲಿ ಸ್ವಾತಂತ್ರ್ಯ ಬಂತು, 97ಕ್ಕೆ ಅಂದರೆ 96ಕ್ಕೆ ಶುರು ಆಗಬೇಕಾಗಿತ್ತು. 50ನೇ ಸುವರ್ಣ ಮಹೋತ್ಸವ 96ರಿಂದ 97ರವರೆಗೂ ನಡಿಬೇಕು. ಆವಾಗ ಹೆಚ್ಚು ಆಚರಣೆ ಮಾಡಿದ್ದೇನಪ್ಪ ಅಂತಂದರೆ, ಇವರು ರಾತ್ರಿ 12 ಗಂಟೆಗೆ ಸಂಸತ್ತಲ್ಲಿ ಸೇರಿಕೊಂಡ್ರು ಎಲ್ಲರೂ, ಜನಗಣ ಮನ ಹಾಡಿ ವಂದೇ ಮಾತರಂ ಹಾಡಿ ಮುಗಿಸ್ಬಿಟ್ರು. ಅಂತಹ ದೊಡ್ಡ ಕಾರ್ಯಕ್ರಮ ಏನು ಮಾಡಲಿಲ್ಲ. ಅದೇ ಮೋದಿಯವರು 22ನೇ ಇಸ್ವಿಲಿ ಅಮೃತ ಮಹೋತ್ಸವ ಯಾವಾಗಿಂದ ಪ್ರಾರಂಭ ಮಾಡಿದ್ರು ಗೊತ್ತಾ? ಸ್ವಾತಂತ್ರ್ಯ ದಿನಾಚರಣೆ ದಿವಸ ಅಲ್ಲ. ಗಾಂಧೀಜಿಯವರು ಏನು ದಂಡಿ ಸತ್ಯಾಗ್ರಹ ಮಾಡಿದ್ರಲ್ಲ, ದಂಡಿ ಸತ್ಯಾಗ್ರಹ ಅಂತ ಕೇಳಿದಿರ? ಉಪ್ಪಿನ ಸತ್ಯಾಗ್ರಹ, ಅದು ಮಾರ್ಚ್ 10ನೇ ತಾರೀಕು ಮಾಡಿದ್ರು 1931ರಾಗ. ಅದು ಮಾರ್ಚ್ 10ನ್ನೇ ಬಳಸ್ಕೊಂಡ್ರು ಮೋದಿಯವರು. ಅಮೃತ ಮಹೋತ್ಸವದ ಆಚರಣೆ ಅಲ್ಲಿಂದಲೇ ಶುರು ಮಾಡಿಕೊಂಡ್ರು ಮಾರ್ಚ್ 10ರಿಂದ. 75 ವಾರಗಳ ಆಚರಣೆ ಇಟ್ಕೊಂಡ್ರು ಮೊದಲು. ಅದೊಂದು. ಅದಕ್ಕಿಂತ ಮುಂಚೆ ಇನ್ನೊಂದು ಕೆಲಸ ಮಾಡಿದ್ರು. ಅದಾದಮೇಲೆ ಅಂತ ಕಾಣುತ್ತೆ, ಅಥವಾ ಅದಕ್ಕಿಂತ ಮುಂಚೆನೇನು 21ರಿಂದ 22ರವರೆಗೆ ಅಮೃತ ಮಹೋತ್ಸವದ ನಿಮಿತ್ತವಾಗಿ 15ನೇ ತಾರೀಕಿಂದ ಶುರು ಮಾಡಿ ಮುಂದಿನ ವರ್ಷದ 15ನೇ ತಾರೀಕುವರೆಗೂ, 14ನೇ ತಾರೀಕುವರೆಗೂ ಒಂದು ವರ್ಷದ ಕಾಲ ನ್ಯೂಸಲ್ಲಿ ಇಂಗ್ಲೀಷ್ ಮತ್ತು ಹಿಂದಿನಲ್ಲಿ ಅವತ್ತು ಯಾರ್ಯಾರ್ದು ದಿವಸಗಳಿರ್ತಲ್ಲ ಹೋರಾಟ ಮಾಡಿದವ್ರದ್ದು, ಆ ದಿನ ನ್ಯೂಸಲ್ಲಿ ಅವ್ರದ್ದು ಸ್ವಲ್ಪ ತೋರಿಸೋದು, ಅವ್ರ ಚರಿತ್ರೆ, ಅವ್ರ ಬಗ್ಗೆ ಹೇಳೋದು. ಈ ತರಹ 365 ಜನಕ್ಕಿಂತ ಜಾಸ್ತಿ ಪರಿಚಯ ಮಾಡಿಕೊಟ್ರು. ಅವೆಲ್ಲ ರೇಡಿಯೋದಲ್ಲಿ, ಆಕಾಶವಾಣಿಯಲ್ಲಿ ರೆಕಾರ್ಡ್ ಆಗಿಬಿಡುತ್ತೆ. ಅದನ್ನು ಒಂದು ವರ್ಷದಿಂದ ಮುಂಚೆ ಶುರು ಮಾಡಿಕೊಂಡ್ರು. 75 ವಾರಗಳದ್ದಂತ ಅದನ್ನು ಶುರು ಮಾಡಿಕೊಂಡ್ರು. ವಾರಕ್ಕೊಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ. ಅಷ್ಟೇ ಅಲ್ಲ, 75 ವರ್ಷದ ಮುಗಿದು 76 ಆಯ್ತಲ್ಲ, ಎಷ್ಟನೇ ಇಸ್ವಿಗೆ? 23ಕ್ಕೆ. ಅಲ್ಲಿಂದ ಒಂದು ಶುರು ಮಾಡಿಕೊಂಡ್ರು. ಮತ್ತೆ ಏನು ಶುರು ಮಾಡಿಕೊಂಡ್ರು ಅಂದರೆ ಸ್ವರಾಜ್ ಅಂತ ಹೇಳಿ ಟಿವಿನಲ್ಲಿ ಬರ್ತಿರುತ್ತೆ, ನೋಡಿದ್ದೀರ ನೀವು? ಸ್ವರಾಜ್ ಅಂತೇಳಿ ಧಾರಾವಾಹಿ, 75 ವಾರಗಳ ಸ್ವರಾಜ್, ಅದರದ್ದು ಕತೆ. ಅಂದರೆ ಟಿವಿನಲ್ಲಿ ತೋರಿಸೋದು, ರೇಡಿಯೋದಲ್ಲೂ ಹಾಕ್ತಾರೆ, ಅದನ್ನು ಕೇಳ್ತಿದ್ದೀನಿ ನಾನು. ಇನ್ನೂ ಮುಂದುವರಿಯುತ್ತೆ ಅದು, ಅಮೃತ ಮಹೋತ್ಸವದ್ದೇ ಇನ್ನೂ ಮುಂದುವರಿಯುತ್ತೆ. ಇಷ್ಟಕ್ಕೆ ಬಿಡಲಿಲ್ಲ ಅವರು. 75ರಿಂದ 100 ವರ್ಷದ ಗುರಿ ಕೊಟ್ಟರು. 47ರವರೆಗೆ ನಾವು ಅಮೃತ ಕಾಲ ಅಂತ ಕರೆದ್ರು ಅದನ್ನ. ಅಮೃತ ಕಾಲದಲ್ಲಿ ಇದ್ದೀವಿ ನಾವೆಲ್ಲ, ಪುಣ್ಯವಂತರು, ಒಳ್ಳೆ ಕಾಲದಲ್ಲಿದ್ದೀವಿ. ವಿಕಸಿತ ಭಾರತ ಮಾಡೋಣ, ಭಾರತವನ್ನು ಅಭಿವೃದ್ಧಿ ಹೊಂದಿದ ದೇಶವನ್ನಾಗಿ, ಡೆವಲಪ್ಡ್ ಕಂಟ್ರಿ. ಈಗ ಸದ್ಯ ನಮ್ದು ಅಭಿವೃದ್ಧಿಶೀಲ ದೇಶ ಅಂತ ಕರೀತಾರೆ, ಅಂದರೆ ಅಭಿವೃದ್ಧಿ ಹೊಂದ್ತಾ ಇರ್ತಕ್ಕಂಥದ್ದು, ಡೆವಲಪಿಂಗ್ ಕಂಟ್ರಿ ಅಂತ ಹೇಳ್ತಾರೆ. 47ರೊಳಗಾಗಿ, 2047ರೊಳಗಾಗಿ ಏನಂತ ಕರೀತಾರೆ, ಆಗ್ಬೇಕು ನಮ್ಮದು ಅಭಿವೃದ್ಧಿ ಹೊಂದಿದ ದೇಶ, ಡೆವಲಪ್ಡ್ ಕಂಟ್ರಿ. ಇದು ನೇತಾರನಿಗೆ ಇರಬೇಕಾದ ಗುಣ ಇದು. ವಿಷನ್ ಅಂತ ಕರೀತಾರೆ ಇದಕ್ಕೆ. ದೂರದೃಷ್ಟಿ, ದೂರದೃಷ್ಟಿ ಇರಬೇಕು ಯಾವಾಗಲೂ ನಾಯಕನಿಗೆ. ಅವನ ಒಬ್ಬನ ದೂರದೃಷ್ಟಿ ಇಡೀ ದೇಶದ ಜನರ ಮೇಲೆ ಪರಿಣಾಮ ಉಂಟು ಮಾಡ್ತದೆ. ನನಗೆ ಚೆನ್ನಾಗಿ ನೆನಪಿದೆ, ನಾನು 10ನೇ ಕ್ಲಾಸ್ ಓದ್ತಿರ್ಬೇಕಾದ್ರೆ ಒಂದು ಚುನಾವಣೆ ನಡೀತು, ಕರ್ನಾಟಕದಲ್ಲೂ ನಡೀತು, ಆಮೇಲೆ ದೇಶದಲ್ಲೂ ನಡೀತು. ಸೆಂಟ್ರಲ್ ಎಲೆಕ್ಷನ್ ಅಂತ ಕರೀತಾರೆ, ಜನರಲ್ ಎಲೆಕ್ಷನ್. ನಮ್ಮ ಕರ್ನಾಟಕದಲ್ಲಿ ಪೂರ್ಣ ಬಹುಮತ ಬಂತು, ಕೇಂದ್ರದಲ್ಲಿ ಬಹುಮತ ಬರಲಿಲ್ಲ. ಎಷ್ಟನೇ ಇಸ್ವಿ ಇದು? 89. ಇನ್ನು ಕೆಲವರು ಹುಟ್ಟೇ ಇರಲಿಲ್ಲ, ನೀವು ಅಕ್ಷತಾ ಹುಟ್ಟಿರಲಿಲ್ಲ, ಇನ್ನು ಕೆಲವರು ಹುಟ್ಟಿರಲಿಲ್ಲ, ಪ್ರಾಯಶಃ ನಮ್ಮ ಶುಭಮು ಹುಟ್ಟಿರಲಿಲ್ಲ, ಆಮೇಲೆ 89ರಾಗೆ ಹುಟ್ಟಿರಲಿಲ್ಲ, ಭಾಗ್ಯಶ್ರೀನೂ ಹುಟ್ಟಿರಲಿಲ್ಲ. ಅಂದರೆ ಆವಾಗ ಶುರುವಾದದ್ದು ನಮ್ಮ ದೇಶದ ನಿರಾಶೆ ಪ್ರವೃತ್ತಿ. ಅಂದರೆ ಏನು, ನಮ್ಮ ದೇಶ ಸುಧಾರಣೆ ಆಗಲ್ಲ, ಭ್ರಷ್ಟಾಚಾರ, ಒಂದು ಪಕ್ಷಕ್ಕೆ ಬಹುಮತ ಬರಲ್ಲ, ಇದೇ ಶುರು ಮಾಡಿಕೊಂಡ್ರು. ಆವಾಗಿಂದ ಮೋದಿ ಬರೋವರೆಗೂ ಹೆಚ್ಚು ಕಡಿಮೆ, ಅಟಲ್ ಬಿಹಾರಿ ವಾಜಪೇಯಿ ಕಾಲಕ್ಕೆ ಸ್ವಲ್ಪ ಆಶಾ ಕಿರಣ ಬಂದಿತ್ತು.
ಅಷ್ಟು ಬಿಟ್ಟರೆ ಮೋದಿ ಬರೋವರೆಗೂ ಬರೇ ಕೆಟ್ಟದಾಗೆ ಬಿಂಬಿಸೋದು, ನಮ್ಮ ದೇಶ ಸುಧಾರಣೆ ಆಗಲ್ಲ, ನಮ್ಮ ದೇಶ ಸುಧಾರಣೆ ಆಗಲ್ಲ, ಇದನ್ನೇ ತುಂಬ್ತಿದ್ರು ಎಲ್ಲರೂ. ಆದರೆ ಯಾವಾಗ ಮೋದಿ ಬಂದರೋ, ಮೋದಿ ಇನ್ನೂ ಚುನಾವಣೆ ಗೆದ್ದಿರಲಿಲ್ಲ, ಆವಾಗಲೇ ಒಂದು ಆಶಾಕಿರಣ ನಮ್ಮೆಲ್ಲರಲ್ಲಿ ಶುರುವಾಯಿತು. ಇದು 10 ವರ್ಷಗಳ ಕಾಲ ಮುಂದುವರ್ಕೊಂಡು ಬಂದಿದೆ. ಈಗ ಮೊನ್ನೆ ದಿವಸನೇ ಅಂದರೆ 24ಕ್ಕೆ ಒಂದು ವರ್ಷ ಆಚರಣೆ, ಹಮಾರ ಸಂವಿಧಾನ್ ಹಮಾರ ಸಮ್ಮಾನ್, ಅದು ಶುರುವಾಗಿದೆ ಕಾರ್ಯಕ್ರಮ. ಉಪರಾಷ್ಟ್ರಪತಿಗಳು ಉದ್ಘಾಟನೆ ಮಾಡಿದ್ದಾರೆ. ವರ್ಷಪೂರ್ಣ ನಡೆಯುತ್ತೆ ಸಂವಿಧಾನದ ಬಗ್ಗೆ ತಿಳುವಳಿಕೆ ಕೊಡೋದು. ಸಂವಿಧಾನ ಅಂದರೆ ಅದು ಧರ್ಮಗ್ರಂಥ, ರಾಷ್ಟ್ರ ಧರ್ಮ ಗ್ರಂಥ, ಇಡೀ ದೇಶಕ್ಕೆ ಎಲ್ಲರಿಗೂ ಅನ್ವಯ ಆಗ್ತಕ್ಕಂಥದ್ದು. ಯಾಕೆಂದರೆ ಭಗವದ್ಗೀತೆ ಧರ್ಮಗ್ರಂಥ ಅಂತ ಹೇಳ್ಬೋದು, ಆದರೆ ಎಲ್ರಿಗೂ ಅನ್ವಯ ಆಗಲ್ಲ. ವಚನ ಸಾಹಿತ್ಯ ಧರ್ಮಗ್ರಂಥ ಅಂತ ಹೇಳ್ಬೋದು, ಆದರೆ ಎಲ್ರಿಗೂ ಅನ್ವಯ ಆಗಲ್ಲ. ಸಿಖ್ರದ್ದು ನಾನಾ ಏನದು ಗ್ರಂಥ ಸಾಹೇಬ್ ಎಲ್ರಿಗೂ ಅನ್ವಯ ಆಗಲ್ಲ. ಹಾಗೆ ಬೌದ್ಧರದ್ದಿರಲಿ, ಜೈನರದ್ದಿರಲಿ, ಬೈಬಲ್ ಇರಲಿ, ಕುರಾನ್ ಇರಲಿ, ಎಲ್ರಿಗೂ ಅನ್ವಯ ಆಗಲ್ಲ. ಆದರೆ ನಮ್ಮೆಲ್ರಿಗೂ ಅನ್ವಯ ಆಗ್ತಕ್ಕಂಥದ್ದು ಯಾವುದು? ಸಂವಿಧಾನ. ಅದು ಧರ್ಮಗ್ರಂಥ, ರಾಷ್ಟ್ರ ಧರ್ಮಗ್ರಂಥ. ಅದರ ಪ್ರಕಾರ ನಾವೆಲ್ಲ ನಡ್ಕೊಳ್ಳೇಬೇಕು. ನಡ್ಕೊಳ್ಳದೇ ಇದ್ದರೆ ಶಿಕ್ಷೆ ಇದೆ. ಈ ಗ್ರಂಥಗಳೇನು ಮಾಡೋದು, ಶಿಕ್ಷೆನ ಮುಂದೂಡೋದು. ಇವತ್ತು ಮಾಡಿದ್ದು ಸತ್ ಮೇಲೆ ಬರುತ್ತೋ, ಪುಣ್ಯ ಇರಲಿ ಪಾಪ ಇರಲಿ, ಅದು ಆಮೇಲೆ, ಅಥವಾ ಇವತ್ತು ಮಾಡಿದ್ದು ಇವತ್ತೇ ಅಂತ ಬಸವಣ್ಣವ್ರು ಹೇಳ್ತಾರೆ. ಆದರೂ ಕೂಡ ಧರ್ಮಗ್ರಂಥಗಳು ಸತ್ತ ಮೇಲಿಂದ್ರ ಬಗ್ಗೆ ಮಾತಾಡ್ತವೆ, ಅಥವಾ ಆಧ್ಯಾತ್ಮದ ಬಗ್ಗೆ ಮಾತಾಡ್ತವೆ, ಕಾಣದ ದೇವ್ರ ಬಗ್ಗೆ ಮಾತಾಡ್ತವೆ. ಸಂವಿಧಾನ ದೈನಂದಿನ ಬದುಕಿನ ಬಗ್ಗೆ ಮಾತಾಡುತ್ತೆ. ನಾವು ಇಂಥ ರೀತಿಯಲ್ಲಿರಬೇಕು, ಹಿಂಗೆ ಹೀಗೆ ನಡ್ಕೋಬೇಕು. ಹೆಣ್ಮಕ್ಳಿಗೆ ಶೋಷಣೆ ಮಾಡಬಾರ್ದು, ಹೆಣ್ಮಕ್ಳನ್ನ ಶೋಷಣೆ ಮಾಡಬಾರ್ದು, ಅಥವಾ ಸಣ್ಣ ಮಕ್ಳಿಗೆ ತೊಂದರೆ ಕೊಡಬಾರ್ದು. ಬಾಲಕಾರ್ಮಿಕ ವಿರೋಧಿ ಪದ್ಧತಿ, ಇವಕ್ಕೆಲ್ಲ ಜೀತ ವಿರೋಧಿ ಪದ್ಧತಿ, ಜೀತ ಮುಕ್ತ ಮಾಡಬೇಕು. ಇಂಥ ಅನೇಕ, ಆಮೇಲೆ ಬಾಲ್ಯ ವಿವಾಹ ವಿರುದ್ಧ, ತಲಾಕ್ ಹೇಳಂಗಿಲ್ಲ, ಇದೆಲ್ಲ ಸಂವಿಧಾನ ವಿಧಿಸಿರ್ತಕ್ಕಂತಹ ಪದ್ಧತಿಗಳು. ಆದ್ದರಿಂದ ಅದಕ್ಕೆ ಗಣರಾಜ್ಯೋತ್ಸವ ಅಂದರೆ ಸಂವಿಧಾನ ಜಾರಿಗೆ ಬಂದ ದಿವಸ.
ಜನವರಿ 26. ಆ್ಯಕ್ಚುಲಿ ಸಂವಿಧಾನ ಜಾರಿಗೆ ಬಂದಿದ್ದು 49 ನವೆಂಬರ್ 26ಕ್ಕೆ ಬಂತು. ಆದರೆ ಆಚರಣೆ, ಗಣರಾಜ್ಯೋತ್ಸವದ ಆಚರಣೆ ಜನವರಿ 26ಕ್ಕೆ ಇಟ್ಕೊಂಡ್ರು. ಯಾಕೆಂದರೆ 1929ರಲ್ಲೇ ಲಾಹೋರಲ್ಲಿ ನಡೆದಂಥ ಕಾಂಗ್ರೆಸ್ ಅಧಿವೇಶನದಲ್ಲಿ ಪೂರ್ಣ ಸ್ವಾತಂತ್ರ್ಯ, ಪೂರ್ಣ ಸ್ವರಾಜ್ ಘೋಷಣೆ ಮಾಡಿದರು. ಆಗಿರಲಿಲ್ಲ, ಸುಮ್ಮನೆ ಘೋಷಣೆ ಮಾಡಿದರು. ಅದರ ನೆನಪಾರ್ಥ ಜನವರಿ 26ನ ಇಟ್ಕೊಂಡ್ರು. ಅವತ್ತೇ ಸಂವಿಧಾನ ಜಾರಿಗೆ ತರ್ಬೋದಾಗಿತ್ತು, ಅದ್ಯಾಕೆ ನವೆಂಬರ್ 26ಕ್ಕೆ ತಂದರೋ ಗೊತ್ತಿಲ್ಲ. ಅದನ್ನು ಮೋದಿಯವರು ಬಂದಮೇಲೆ ಸಂವಿಧಾನ ದಿನ ಅಂತ ಹೇಳಿ ಆಚರಣೆ ಮಾಡ್ತಿದ್ದಾರೆ. ಹೀಗೆ ನಮ್ಮ ಸಂವಿಧಾನವನ್ನು ನಾವೆಲ್ಲರೂ ತಿಳ್ಕೋಬೇಕು, ಅದಕ್ಕೆ ಗೌರವ ಕೊಟ್ಟು ನಡ್ಕೋಬೇಕು, ಅದನ್ನು ಅಧ್ಯಯನ ಮಾಡಬೇಕು. ಎಲ್ಲರಿಗೂ ಇವಾಗ ಈ ಎಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೂ ಮೆಡಿಕಲ್ ವಿದ್ಯಾರ್ಥಿಗಳಿಗೂ ಕೂಡ ಸಂವಿಧಾನವನ್ನು ಕಲಿಸ್ಬೇಕು ಅಂತ ಒಂದು ಸಬ್ಜೆಕ್ಟ್ ಇಟ್ಟಿರಬೇಕು. ಇಟ್ಟಿದ್ದಾರ? ಇಡಬೇಕು ಅಂತ ಚರ್ಚೆ ನಡೆದಿತ್ತು, ಇಡ್ತಾರೆ, ಅದು ಇಡಲೇಬೇಕು. ಪ್ರತಿಯೊಬ್ಬರಿಗೂ ಸಂವಿಧಾನ ಗೊತ್ತಿರಬೇಕು, ಅದರಂತೆ ನಾವು ನಡ್ಕೋಬೇಕು. ಇನ್ನು ನಿಮ್ಮ ನಿಮ್ಮ ಧರ್ಮಗ್ರಂಥಗಳು, ನಿಮ್ಮ ದೈವಿ ಗ್ರಂಥಗಳೇನಿದಾವೆ ಮನೇಲಿರಲಿ, ಅದನ್ನು ಅಧ್ಯಯನ ಮಾಡಿರಿ. ಆತ್ಮೋದ್ಧಾರಕ್ಕೆ ಅವು ಬೇಕು. ಇನ್ನು ನಮ್ಮ ಉದ್ಧಾರಕ್ಕೆ, ರಾಷ್ಟ್ರೋದ್ಧಾರಕ್ಕೆ ಸಂವಿಧಾನವನ್ನು ನಾವು ಗೌರವಿಸಿ ಆ ಪ್ರಕಾರ ನಡ್ಕೋಬೇಕು. 75ನೇ ಗಣರಾಜ್ಯೋತ್ಸವವನ್ನು ಎಲ್ಲರೂ ಆಚರಣೆ ಮಾಡೋಣ. ನಾವು ಧ್ವಜಾರೋಹಣ ಮಾಡೋಣ. ಯೋಗ ಎಲ್ಲ ಆದಮೇಲೆ 8:30ಗೆ ಧ್ವಜಾರೋಹಣ, 8:30 8:45ಕ್ಕೆ ಮಾಡಿ ಆಮೇಲೆ ಜ್ಯೂಸ್ ಕುಡಿಯೋಕ್ಕೆ ಅಥವಾ ಅವ್ರವ್ರದ್ದು ಆಹಾರ ತಗೊಳ್ಳಿ. ಆಮೇಲೆ ನಿಮ್ಮ ಕೆಲಸ 9:30ಗೆ ಕ್ಲಾಸು ಇರುತ್ತೆ, 9:30ಗೆ ಬನ್ನಿ. ನಾನು ಇಲ್ಲದೆ ಹೋದರೆ, ಒಂದು ವೇಳೆ ನನಗೊಂದು ಕಾರ್ಯಕ್ರಮ ಬಂದಿದೆ, ನಾನು ಇಲ್ಲದೆ ಹೋದರೆ ಲತಕ್ಕ ಕ್ಲಾಸ್ ತೊಗೊತಾರೆ. ಹೊಸಬರು ಪರಿಚಯ ಆಗಿಲ್ಲ, ಅವರೇ ಕ್ಲಾಸ್ ತಗೊಳ್ತಾರೆ. ಎಲ್ಲರೂ 9:30 ಮೇಲ್ಗಡೆ ಬನ್ನಿ. ಅಷ್ಟರೊಳಗೆ ಧ್ವಜಾರೋಹಣನೂ ಆಗುತ್ತೆ, ನಿಮಗೆ ಕೊಟ್ಟಿದ್ದು ಆಗುತ್ತೆ. ಒಂದು 5-10 ನಿಮಿಷ ತಡ ಆದರೂ ಪರವಾಗಿಲ್ಲ, ಕ್ಲಾಸ್ ಇರುತ್ತೆ, ಬನ್ನಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.